ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸುವುದಿಲ್ಲ. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸ್ಪಷ್ಟನೆ. ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಗೃಹಲಕ್ಷ್ಮಿ ಬಾಕಿ ಇರುವ ಹಣ ಸರ್ಕಾರ ಬಿಡುಗಡೆ ಮಾಡುತ್ತದೆ. ಒಂದು ತಿಂಗಳು ತಡ ಆಗಬಹುದು, ಅದು ಬಿಟ್ಟರೆ ಯೋಜನೆ ನಿಲ್ಲಿಸುವುದಿಲ್ಲ ಎಂದು ಸಚಿವರು ತಿಳಿಸಿದರು.
ಅದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿದು 2 ತಿಂಗಳದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಮನೆ ಸೈಟು ಖರೀದಿದಾರರಿಗೆ ಸಿಹಿ ಸುದ್ದಿ. ಚೇಳೂರಿನಲ್ಲಿ Moon Star Land Developers and Builders ಅವರಿಂದ ಚೇಳೂರು ನ್ಯೂ ಟೌನ್ ಉಪನಗರ ಬಡಾವಣೆ, ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆ ಶೇರ್ಖಾನ್ ಕೋಟೆ ಬಳಿ ಹೊಸದಾಗಿ ನ್ಯೂ ಟೌನ್ ಬಡಾವಣೆ ನಿರ್ಮಿಸಿದ್ದು, ಈ ಬಡಾವಣೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ಈ ಬಡಾವಣೆಯಲ್ಲಿ ಮೊದಲು ಸೈಟು ಖರೀದಿ ಮಾಡಿ ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ನೀಡಲಾಗುವುದು. ಇಂದೇ ಭೇಟಿ ನೀಡಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ ಹಾಗೂ ಚೇಳೂರು ನ್ಯೂ ಟೌನ್. ಸಂಪರ್ಕಿಸಬಹುದಾದ ಮೊಬೈಲ್ ಸಂಖ್ಯೆ 9916852260.